ವಕ್ಫ್ ಅಭಿಯಾನ ಅನರ್ಥ ಅನ್ನುವಂತಹ ರೇಣುಕಾಚಾರ್ಯ ಅವರ ಹೇಳಿಕೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಗುಡುಗಿದ್ದಾರೆ, ಆಕ್ರೋಶವನ್ನ ಹೊರಹಾಕಿದ್ರು. ಅಂದ್ರೆ ಹಂದಿಗೆ ಹೋಲಿಸಿ ಇವತ್ತು ಮಾತನಾಡಿದರು. ವಕ್ಫ್ ಅಭಿಯಾನ ಅನರ್ಥ ಅನ್ನುವಂತಹ ರೇಣುಕಾಚಾರ್ಯ ಅವರ ಹೇಳಿಕೆಯ ವಿಚಾರವಾಗಿ ಹಾದಿ ಬೀದಿ ಹಂದಿ ಪಂದಿಗಳ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ ಅಂತೇಳಿ, ನನಗೆ ಥರ್ಡ್ ಗ್ರೇಡ್ ರಾಜಕಾರಣಿಗಳ ಬಗ್ಗೆ ಕೇಳಬೇಡಿ ಅಂತ ಹುಬ್ಬಳ್ಳಿಯಲ್ಲಿ ರೇಣುಕಾ ವಿರುದ್ಧ ಶಾಸಕ ಯತ್ನಾಳ್ ಗರಂ ಆದರು. ಅಂದರೆ ರೇಣುಕಾಚಾರ್ಯ ಅವರ ಹೇಳಿಕೆಗೆ, ಅಂದರೆ ಈ ವಕ್ಫ್ ಅಭಿಯಾನ ಇದೆಯಲ್ಲ, ಇದಕ್ಕೆ ಅರ್ಥ ಇಲ್ಲ ಅಂಥೇಳಿ ಹೇಳಿದರು. ಆ ವಿಚಾರವಾಗಿ, ಹಂದಿ ವಿಚಾರವಾಗಿ ಅಥವಾ ಈ ಅಂದರೆ ಹಾದಿ ಬೀದಿಯಲ್ಲಿ ಈ ಹಂದಿ ಪಂದಿಗಳ ಬಗ್ಗೆ ನಾನು ಮಾತನಾಡೋದಿಲ್ಲ ಅಂತ ಹಂದಿಗೆ ಹೋಲಿಸಿ ಇವತ್ತು ಮಾತನಾಡಿದರು.
ಪೂರ್ತಿ ಡೈಲ್ಯೂಟ್ ಮಾಡಿ ಇವತ್ತು ಗ್ಯಾರಂಟಿಗೆ ಹಾಕಿಲ್ಲ, ಅದ್ರ ಕಾಳಜಿ ಇಲ್ಲ. ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೆಂಗೆ ಆಗಬೇಕು, ಮತ್ತು ಅಪ್ಪನ ಹಾಗೆ ಹೇಗೆ ಲೂಟಿ ಮಾಡಬೇಕು.
ಅಲ್ಲ ಸರ್, ರೇಣುಕಾಚಾರ್ಯ ಅವರು ಒಂದು ಮಾತು ಹೇಳ್ತಿದಾರ.
ಹೋಲ್ಬಿಡ್ರಿ, ಅಂಥವನ ಹೆಸರು ತಗೋತೀರಿ. ನಿಮ್ಮ ಕೆಲಸ ಇಲ್ಲ ನಿಮ್ಮ ಮೀಡಿಯಾದವ್ರಿಗೆ.
ಅಲ್ಲ ವಿಜಯ
ಚಲೋ ಮಂದಿನ ಒಳ್ಳೆ ರಾಜಕಾರಣಿಗಳ ಇಂಟ್ರ್ಯೂ ತಗೋ.
ರಾಜ್ಯಾಧ್ಯಕ್ಷರೇ
ನೀವು ಹಾದಿ ಬೀದಿಗೆ ಹಂದಿ ಪಂದಿಗಳಿಗೆಲ್ಲ ಇಂಟ್ರ್ಯೂ ತೊಗೊಂಡು ನಾನು ಕೊಟ್ಟರೆ ಇಂಥವಕ್ಕೆಲ್ಲ ಪ್ರತಿಕ್ರಿಯೆ ಕೊಡೋದಿಲ್ಲ. ಥರ್ಡ್ ರೇಟ್ ರಾಜಕಾರಣಿಗಳ ಬಗ್ಗೆ ನಾನು ಕೇಳಬೇಡ್ರಿ. ನೀವು ಭಾಳ ಅವ್ನ ಮ್ಯಾಗ ಪ್ರೀತಿ ಇತ್ತಂದ್ರೆ ಅವನಿಗೆ ಕೇಳ್ತ ಬರ್ರಿ, ಯತ್ನಾಳ್ ಬಲ್ಲಿ ಬರಬೇಡ್ರಿ. ಪೂರ್ತಿ ಡೈಲ್ಯೂಟ್ ಮಾಡಿ ಇವತ್ತು ಗ್ಯಾರಂಟಿಗೆ ಹಾಕಿಲ್ಲ, ಅದ್ರ ಕಾಳಜಿ ಇಲ್ಲ. ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೆಂಗೆ ಆಗಬೇಕು, ಮತ್ತು ಅಪ್ಪನ ಹಾಗೆ ಹೇಗೆ ಲೂಟಿ ಮಾಡಬೇಕು.
ಅಲ್ಲ ಸರ್, ರೇಣುಕಾಚಾರ್ಯ ಅವರು ಒಂದು ಮಾತು ಹೇಳ್ತಿದಾರ.
ಹೋಲ್ಬಿಡ್ರಿ, ಅಂಥವನ ಹೆಸರು ತಗೋತೀರಿ. ನಿಮ್ಮ ಕೆಲಸ ಇಲ್ಲ ನಿಮ್ಮ ಮೀಡಿಯಾದವ್ರಿಗೆ.
ಅಲ್ಲ ವಿಜಯ
ಚಲೋ ಮಂದಿನ ಒಳ್ಳೆ ರಾಜಕಾರಣಿಗಳ ಇಂಟ್ರ್ಯೂ ತಗೋ.
ರಾಜ್ಯಾಧ್ಯಕ್ಷರೇ.
ನೀವು ಹಾದಿ ಬೀದಿಗೆ ಹಂದಿ ಪಂದಿಗಳಿಗೆಲ್ಲ ಇಂಟ್ರ್ಯೂ ತೊಗೊಂಡು ನಾನು ಕೊಟ್ಟರೆ ಇಂಥವಕ್ಕೆಲ್ಲ ಪ್ರತಿಕ್ರಿಯೆ ಕೊಡೋದಿಲ್ಲ. ಥರ್ಡ್ ರೇಟ್ ರಾಜಕಾರಣಿಗಳ ಬಗ್ಗೆ ನಾನು ಕೇಳಬೇಡ್ರಿ. ನೀವು ಭಾಳ ಅವ್ನ ಮ್ಯಾಗ ಪ್ರೀತಿ ಇತ್ತಂದ್ರೆ ಅವನಿಗೆ ಕೇಳ್ತ ಬರ್ರಿ, ಯತ್ನಾಳ್ ಬಲ್ಲಿ ಬರಬೇಡ್ರಿ. ಪೂರ್ತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.